ನಮಸ್ತೆ ಸ್ನೇಹಿತರೆ, ನಾನಿವತ್ತು ಗಿಣ್ಣು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಸುವಿನ ಹಾಲು ತೊಗೊಂಬಂದಿದ್ದೀನಿ. ನಾನು ಊರಿಗೆ ಹೋಗಿದ್ದೆ, ಇದು ಒಂದು ತಿಂಗಳಾಗಿದೆ ತೊಗೊಂಬಂದು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಫ್ರಿಜ್ಜಲ್ಲಿ ಇಟ್ಕೊಂಡು ಅದು ಎಷ್ಟು ದಿನ ಬೇಕಾದ್ರೂ ಮಾಡ್ಕೋಬೋದು. 1 ಲೀಟ್ರ್ ಹಾಲಿಗೆ ಇದಿಷ್ಟು ಸಾಕಾಗುತ್ತೆ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು: ಬೆಲ್ಲ, ಏಲಕ್ಕಿ, 1 ಲೀಟ್ರ್ ಹಾಲು. ಇದು ಫಸ್ಟು ಹಸು ಕರು ಹಾಕಿದ್ದ ಕರೆದಿರೋ ಹಾಲು. ಅದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು, ಹೆಲ್ದಿಯಾಗಿರುತ್ತೆ ತಿಂದರೆ. ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಹಾಲಿಗೆ ನಾನು ಪುಡಿ ಮಾಡಿಟ್ಕೊಂಡಿದ್ದೆ ಬೆಲ್ಲ, ಇದನ್ನು ಇದಕ್ಕೆ ಹಾಕಿ ಹಾಕಿ ಕರಗಿಸ್ಕೊಳ್ಳೋಣ. ಕರಗಿದ ಮೇಲೆ ಕರಗಿ ಕೈ ಆಡಿಸ್ಬೇಕು ಕರಗೋವರೆಗೂ. ಆಮೇಲೆ ಇದನ್ನು ಗಿಣ್ಣಾಲು ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಕರಗಿಸ್ಕೊಳ್ಳೋಣ. ಪೂರ್ತಿ ಕರಗಬೇಕು, ಗಂಟಿಲ್ದಂಗೆ, ಹಳಿ ಇರಬಾರ್ದು. ಆಮೇಲೆ ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಣ, 4-5 ಆದರೆ ಸಾಕು, ತೋರಿಸಿದ್ನಲ್ಲ ನಾನು. ಆಮೇಲೆ ಇದು ಗಿಣ್ಣಾಲು ಇದೆಯಲ್ಲ, ಇದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲ ಕರಗಿ ಆದಮೇಲೆ ಪೂರ್ತಿ ಕರಗಬೇಕದು. ಕರಗಿ ಆದಮೇಲೆ ಸೋಸ್ಕೋಬೇಕು. ಬೆಲ್ಲ ಎಲ್ಲ ಕರಗಿ ಆಗಿದೆ ನೋಡಿ, ಎಲ್ಲ ಫುಲ್ ಈ ಥರ ಕರಗಬೇಕು, ಹಳಿ ಹಳಿ ಇರಬಾರ್ದು. ಕರಗಿ ಆಗಿದೆ. ಇವಾಗ ಒಂದು ಜರಡಿ ತಗೊಂಡು ಸೋಸ್ಬೇಕು. ಸೋಸಿದ್ದಾಗಿದೆ. ಇವಾಗ ಒಂದು ಕುಕ್ಕರಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ಟವ್ ಆನ್ ಮಾಡಿ ಸ್ವಲ್ಪ ನೀರು ಹಾಕಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕಬೇಕು. ಆಮೇಲೆ ಈ ಪಾತ್ರೆನ ಕುಕ್ಕರಲ್ಲಿ ಇಟ್ಬಿಟ್ಟು ಮೇಲೆ ಒಂದು ಒಂದು ಪ್ಲೇಟ್ ಮುಚ್ಚಿ ಆಮೇಲೆ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿ 3 ವಿಶಿಲ್ ಕೂಗ್ಸಿದ್ರೆ ಸಾಕು. ವಿಶಿಲ್ ಬಿಟ್ಟ ಮೇಲೆ ಓಪನ್ ಮಾಡಿ. 3 ವಿಶಿಲ್ ಕೂಗಿ ಆಗಿದೆ, ವಿಶಿಲ್ ಬಿಟ್ಟಿದೆ. ಇವಾಗ ನೋಡಿ ಹಿಂಗಾಗಿದೆ, ಚೆನ್ನಾಗಾಗಿದೆ. ಇದನ್ನು ಕೆಳಗಡೆ ಎತ್ಕೊಂಡು ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಫ್ರಿಜ್ಜಲ್ಲಾದರೂ ಇಟ್ಕೊಂಡು ತಿನ್ಬೋದು, ಹಾಗೆ ಹೊರಗಡೆ ಇಟ್ಕೊಂಡು ತಿನ್ಬೋದು. ತಣ್ಣಗಾಗಿದೆ ಇವಾಗ. ತಣ್ಣಗಾದ್ಮೇಲೆ ಸರ್ವ್ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.